ದರ್ಶನ್ ಗ್ಯಾಂಗ್ನಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಯಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಕುಟುಂಬದವರನ್ನ ಅಂದ್ರೆ ಭೇಟಿ ನೀಡಿ ಸಾಂತ್ವನ ಹೇಳುವಂತಹ ಪ್ರಯತ್ನವನ್ನ ಇವತ್ತು ಪರಮೇಶ್ವರ್ ಮಾಡಲಿದ್ದಾರೆ. ಇವತ್ತು ರೇಣುಕಾಸ್ವಾಮಿ ಮನೆಗೆ ಪರಮೇಶ್ವರ್ ಭೇಟಿ ನೀಡಲಿದ್ದಾರೆ. ಮಧ್ಯಾಹ್ನ ಭೇಟಿ ನೀಡಲಿದ್ದಾರೆ ಸಚಿವ ಪರಮೇಶ್ವರ್. ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಾಂತ್ವನ ಹೇಳಲಿದ್ದಾರೆ ಪರಮೇಶ್ವರ್. ಹೋಮ್ ಮಿನಿಸ್ಟರ್ ರೇಣುಕಾಸ್ವಾಮಿ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆಯಲಿದ್ದಾರೆ. ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವತ್ತು ಮಧ್ಯಾಹ್ನ ಚಿತ್ರದುರ್ಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ದರ್ಶನ್ ಗ್ಯಾಂಗ್ನಿಂದ ಮೃತಪಟ್ಟಂತಹ ರೇಣುಕಾಸ್ವಾಮಿ ಕುಟುಂಬಕ್ಕೂ ಕೂಡ ಸಾಂತ್ವನ ಹೇಳಲಿದ್ದಾರೆ. ಅವರ ನಿವಾಸಕ್ಕೆ ಭೇಟಿ ನೀಡಲಿದ್ದಾರೆ ಕೈ ಮುಖಂಡರು. ನೋಡಿ, ಒಂದು ಕಡೆ ಇದು ರಾಜಕೀಯ ತಿರುವನ್ನ ಪಡೆದುಕೊಂಡಿರಲಿಲ್ಲ ಇಷ್ಟುವರೆಗೂ ಕೂಡ. ಈಗ ರಾಜಕೀಯ ಕೈ ಮುಖಂಡರ ಭೇಟಿಗೂ ಕೂಡ ಕಾರಣ ಆಗ್ತಾ ಇದೆ. ಈಗ ಪರಮೇಶ್ವರ್ ಅವರು ಭೇಟಿ ನೀಡ್ತಾ ಇದ್ದಾರೆ. ಅದಾದ ಅದಾದ ನಂತರದಲ್ಲಿ ಬೇರೆ ಬೇರೆ ನಾಯಕರು ಕೂಡ ಈಗಾಗಲೇ ಭೇಟಿ ಮಾಡೋದಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಒಂದು ರೀತಿಯಾಗಿ ಈ ಕುಟುಂಬ, ಅದರಲ್ಲೂ ಆ ಹೆಣ್ಣುಮಗಳು ಐದು ತಿಂಗಳ ಗರ್ಭಿಣಿ ಏನಿದೆ ಏನಿದ್ದಾಳೆ, ಸೊ ಆಕೆಗೆ ಸಾಂತ್ವನ ಹೇಳುವಂತಹ ಅಥವಾ ಭೇಟಿ ಮಾಡುವಂತಹ ಕೆಲಸವನ್ನ ಕೇವಲ ಒಂದಷ್ಟು ಜನ ಮಠಾಧೀಶರು, ಸ್ಥಳೀಯ ನಾಯಕರು ಬಿಟ್ರೆ ಬೇರೆ ಯಾರು ಕೂಡ ರಾಜ್ಯ ನಾಯಕರು ಹೋಗಿ ಭೇಟಿ ಕೊಟ್ಟು ಸಾಂತ್ವನ ಹೇಳೋ ಕೆಲಸ ಮಾಡಿರ್ಲಿಲ್ಲ. ಆದ್ರೆ ಎರಡನೇ ವಾರ ಈಗ ಎಚ್ಚೆತ್ತುಕೊಂಡು ನಾಯಕರುಗಳು ಎಂಟ್ರಿ ಕೊಡ್ತಾ ಇದ್ದಾರೆ. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಜಯೇಂದ್ರ ಕೂಡ ರೇಣುಕಾಸ್ವಾಮಿ ನಿವಾಸಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿವೈ ವಿಜಯೇಂದ್ರ ಭೇಟಿ ನೀಡಿ ಸಾಂತ್ವನ ಹೇಳಲಿದ್ದಾರೆ. ಮೃತ ರೇಣುಕಾಸ್ವಾಮಿ ತಂದೆ, ತಾಯಿ, ಪತ್ನಿಗೆ ಸಾಂತ್ವನ ಹೇಳಲಿದ್ದಾರೆ. ಚಿತ್ರದುರ್ಗದಲ್ಲಿದೆ ರೇಣುಕಾಸ್ವಾಮಿ ನಿವಾಸ. ಇವರ ನಿವಾಸಕ್ಕೆ ಭೇಟಿ ನೀಡಲಿದ್ದಾರೆ. ಇವತ್ತು ಬೆಳಗ್ಗೆ ಹತ್ತು ಹತ್ತರಿಂದ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಚಿತ್ರದುರ್ಗ ನಗರಕ್ಕೆ ಆಗಮಿಸ್ತಾ ಇರೋ ಹಿನ್ನೆಲೆಯಲ್ಲಿ ಕೊಲೆಯಾದ ರೇಣುಕಾಸ್ವಾಮಿ ನಿವಾಸಕ್ಕೂ ಕೂಡ ಭೇಟಿ ನೀಡಿ ಸಾಂತ್ವನ ಹೇಳೋದಕ್ಕೆ ರೆಡಿಯಾಗಿದೆ ಬಿಜೆಪಿ ತಂಡ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾಲತೇಶ್ ಅರಸ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾಲತೇಶ್, ಇಲ್ಲಿ ರೇಣುಕಾಸ್ವಾಮಿ ಒಬ್ಬ ದೊಡ್ಡ ಸ್ಟಾರ್ ನಟ ಅಂಡ್ ಗ್ಯಾಂಗ್ ಇಂದ ಹತ್ಯೆ ಆಗಿ ಹೋಗಿದ್ದಾನೆ. ಬಟ್ ಆದ್ರೆ ಈ ಹೇಳಿಕೆಗಳಿಗೆ ಮಾತ್ರ ಈ ಪ್ರಕರಣ ಸೀಮಿತ ಆಗಿತ್ತು. ಈ ಕುಟುಂಬಕ್ಕೆ ಸಾಂತ್ವನ ಹೇಳೋ ಕೆಲಸವನ್ನ ಯಾವ ರಾಜ್ಯ ನಾಯಕರು ಕೂಡ ಮುಂದಾಗಿರ್ಲಿಲ್ಲ. ಕೇವಲ ಒಂದಷ್ಟು ಮಠಾಧೀಶರು, ಸ್ಥಳೀಯ ನಾಯಕರನ್ನು ಹೊರತುಪಡಿಸಿದ್ರೆ ಯಾರು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ವೇನೋ ಅನ್ಸ್ತಾ ಇದೆ. ಈಗ ಎರಡನೇ ವಾರದಲ್ಲಿ ಎಚ್ಚೆತ್ಕೊಂಡು ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರು ಎಂಟ್ರಿ ಕೊಡ್ತಾ ಇದ್ದಾರೆ. ಡೀಟೇಲ್ಸ್ ನೋಡೋದಾದ್ರೆ
ಸೊ ಶಿಲ್ಪ, ಏನ ಪ್ರಮುಖವಾಗಿ ಇವತ್ತು ಅಂತಂದ್ರೆ ಒಂದು ಈ ಒಂದು ಘಟನೆ ಅಂದ್ರೆ ದರ್ಶನ್ ಗ್ಯಾಂಗ್ ನಿಂದ ಹತ್ಯೆಗೀಡಾಗಿರುವಂತ ರೇಣುಕಸ್ವಾಮಿ ಪ್ರಕರಣ ಸಂಬಂಧಪಟ್ಟಂತೆ ಕಳೆದ ಒಂದು ವಾರಗಳಿಂದಲೂ ಕೂಡ ನಿತ್ಯವೂ ಕೂಡ ಅನೇಕ ಜನ ಬಂದು ಮತ್ತು ನಾಗರಿಕರಿರ್ಬೋದು ಅಥವಾ ಮುಖಂಡರಿರ್ಬೋದು, ಪ್ರಮುಖವಾಗಿ ರಾಜಕಾರಣಿಗಳು, ಸಂಘ ಸಂಸ್ಥೆಯವರು ಬಂದು ಭೇಟಿ ಕೊಡ್ತಿರೋಂಥದ್ದು. ಆದ್ರೆ ಪ್ರಮುಖವಾಗಿ ಏನಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಮಟ್ಟಿಗೆ ಇದು ಬಹಳ ವಿಶೇಷ ಪ್ರಕರಣ ಅಂತ ಹೇಳಿ ಒಂದು ಪ್ರಕರಣಿಸಿರುವಂತದ್ದು ಗೊತ್ತಾಗ್ತಿದೆ. ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಬಿಜೆಪಿ ಮುಖಂಡರೇ ಬಂದು ಹೋಗ್ತಿರುವಂತ ಕಾಲಘಟ್ಟಗಳಲ್ಲಿ ಕಾಂಗ್ರೆಸ್ನ ಯಾವುದೇ ಒಬ್ಬ ಜನಪ್ರತಿನಿಧಿಗಳಾಗ್ಲಿ ಲೀಡರ್ ಆಗ್ಲಿ ಭೇಟಿ ಕೊಟ್ಟಿರ್ಲಿಲ್ಲ. ನಂತರ ನಾಲ್ಕೈದು ದಿನಗಳ ನಂತರ ಸ್ಥಳೀಯ ಶಾಸಕರಾಗಿರುವಂತ ಕೆ ಸಿ ವೀರೇಂದ್ರ ಪಪ್ಪಿರವರು ಶ್ರೀಲಂಕಾದಿಂದ ಆಗಮಿಸುವ ಮೂಲಕ ಆ ನಂತರ ಅವರ ಮನೆಗೆ ಹೋಗಿ ಭೇಟಿ ಕೊಟ್ಟು ಸಾಂತ್ವನ ಮಾಡಿದ್ರು. ಆದ್ರೆ ಪ್ರತಿದಿನನೂ ಕೂಡ ಬಿಜೆಪಿ ಮುಖಂಡರು ಅದನ್ನ ಉತ್ತಮ ರೀತಿಯಲ್ಲಿ ಅದನ್ನ ಬಳಸಿಕೊಳ್ತಿರೋಂಥದ್ದು ಸ್ಪಷ್ಟವಾಗಿ ಮಾಧ್ಯಮಗಳ ಮೂಲಕ ಗೊತ್ತಾಗುತ್ತೆ. ಆದ್ರೆ ಇವತ್ತು ಆ ಮಾಹಿತಿಯನ್ನು ಕಲಾಕಿರುವಂತ ಪರಮೇಶ್ವರ್ ಅವರು ಪ್ರಮುಖವಾಗಿ ಅದರ ಬಗ್ಗೆ ಆ ಒಂದು ಸಾಂತ್ವನವನ್ನು ಹೇಳಬೇಕು ಅನ್ನೋ ದಿಶೆಯಲ್ಲಿ ಇವತ್ತು ಹನ್ನೆರಡುವರೆ ಸುಮಾರಿಗೆ ಚಿತ್ರದುರ್ಗ ನಗರದ ರೇಣುಕಸ್ವಾಮಿ ಅವರ ಮನೆಗೆ ಆಗಮಿಸಿದ್ದಾರೆ. ಅದಕ್ಕೂ ಮುನ್ನ ಬಿಜೆಪಿಯ ಕೇಸರಿ ಪಡೆ ಈಗಾಗಲೇ ಸಾಕಷ್ಟು ಜನ ಮುಖಂಡರು ಬಂದು ಹೋಗಿದ್ದಾರೆ. ಅಂದ್ರೆ ಪ್ರಮುಖವಾಗಿ ನೀವು ನೋಡಬಹುದು, ಸಂಸದರಾಗಿರುವಂತಹ ಗೋವಿಂದ ಕಾರಜೋಳ ಬಂದೋದ್ರು, ಮಾಜಿ ಶಾಸಕ ಜಿ ಎಸ್ ತಿಪ್ಪಾರೆಡ್ಡಿ ಮತ್ತು ಮಾಜಿ ಶಾಸಕರಾಗಿರುವಂತಹ ಎಸ್ ಕೆ ಬಸವರಾಜನ್ ಮತ್ತು ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಮತ್ತು ಮೈಸೂರು ನಂಜನಗೂಡಿನ ಬಿಜೆಪಿ ಮಂಡಲ ಅಧ್ಯಕ್ಷ ಮಹೇಶ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಈಗಾಗಲೇ ಬಂದು ಭೇಟಿ ಕೊಟ್ಟಿರುವಂತದ್ದು. ಹಾಗಾಗಿ ಸ್ಥಳೀಯವಾಗಿ ಇವತ್ತು ಹತ್ತು ಗಂಟೆಗೆ ಆ ವಿಜಯೇಂದ್ರ ಅಂದ್ರೆ ಬಿಜೆಪಿಯ ಅಧ್ಯಕ್ಷನಾಗಿರುವಂತಹ ವಿಜಯೇಂದ್ರ ಮತ್ತು ಸ್ಥಳೀಯ ಮುಖಂಡರ ನೇತೃತ್ವದಲ್ಲಿ ಭೇಟಿ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಒಂದು ಕಡೆ ಬಿಜೆಪಿ ಈ ಒಂದು ಘಟನೆಯನ್ನ ಕ್ರಿಯಾಶೀಲವಾಗಿ ತಾನು ಬಳಸಿಕೊಳ್ತಿರುವಂತದ್ದು ಮತ್ತು ಸಾಂತ್ವನವನ್ನು ಹೇಳಿಕೊಳ್ಳುವ ಮೂಲಕ ತಾನು ಸಂಪೂರ್ಣವಾಗಿ ಅಲ್ಲಿ ಅದರಲ್ಲಿ ಭಾಗವಹಿಸಿದೆ ಅನ್ನೋದು. ಆದ್ರೆ ಬರುವಂತ ಪ್ರಮುಖ ಪ್ರತಿಯೊಬ್ಬ ಮುಖಂಡರು ಕೂಡ ಎಲ್ಲೋ ಒಂದ್ ಕಡೆ ರಾಜಕೀಯ ಪ್ರೇರಿತವಾಗ್ತದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆದ್ರೆ ರೇಣುಕಸ್ವಾಮಿ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾರೆ ಅಷ್ಟೇ ಹೊರತು ಆರ್ಥಿಕ ಸಹಕಾರವನ್ನು ನೀಡುವಲ್ಲಿ ಬಹಳ ಜನ ಹಿಂದುಳಿತಾ ಇದ್ದಾರೆ ಅನ್ನೋದು ಸ್ಪಷ್ಟವಾದ ಮಾಹಿತಿ.
Okay
ಹಾಗಾಗಿ Zee Kannada News ಇದಕ್ಕೆ ಆರ್ಥಿಕ ಸಹಕಾರ ನೀಡಬೇಕು ಅನ್ನೋದೊಂದು ದೊಡ್ಡ ಅಭಿಯಾನವನ್ನು ಕೂಡ ಆಗ ಕೊಟ್ಟಿರುವ ಹಿನ್ನೆಲೆಯಲ್ಲಿ Zee Kannada News ನ ವೀಕ್ಷಕರು ಸಾಕಷ್ಟು ಜನ ಬಂದು ಆರ್ಥಿಕ ಸಹಕಾರ ನೀಡ್ತಿರುವಂತದ್ದು. ಒಂದು ಕಡೆ ಇದು ಆರ್ಥಿಕ ಸಹಕಾರವನ್ನು ಮಾಡ್ತಾರೆ, ಒಂದ್ ಕಡೆ ರಾಜಕೀಯ ಪ್ರೇರಿತವಾಗಿರುವಂತದ್ದು. ಬರುವಂತ ಬಿಜೆಪಿ ಮುಖಂಡರು ಎಲ್ಲರೂ ಕೂಡ ಸ್ಪಷ್ಟವಾಗಿ ದರ್ಶನ್ ಕಾಂಗ್ರೆಸ್ ಪರ ಚುನಾವಣೆಯಲ್ಲಿ ಭಾಗವಹಿಸಿದ್ರು ಅನ್ನುವ ಮಾಹಿತಿಯನ್ನ ಹೇಳ್ತಿದ್ದಾರೆ.
okay
ಹಾಗಾಗಿ ಇದೆಲ್ಲ ಒಂದ್ ಕಡೆ ಪಕ್ಷ ಮತ್ತು ರಾಜಕೀಯಕ್ಕೆ ತಿರುವು ಕೂಡ ಕೊಡೋದು ಸ್ಪಷ್ಟ ಗೊತ್ತಾಗಿದೆ. ಹಾಗಾಗಿ ಹತ್ತು ಗಂಟೆಗೆ ವಿಜೇಂದ್ರ ಅವರು ಭೇಟಿ ಕೊಡ್ತಾ ಇದ್ದಾರೆ ಮತ್ತು ಹನ್ನೆರಡುವರೆಗೆ ಕಾಂಗ್ರೆಸ್ನ ಡಾಕ್ಟರ್ ಪರಮೇಶ್ವರ್ ಅವರು ಭೇಟಿ ಕೊಡ್ತಿದ್ದಾರೆ.
okay
ಶಿಲ್ಪ.
ಧನ್ಯವಾದ ಮಾಲ್ತೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.